ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೈತರಿಗೆ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರ ರೈತರಿಗೋಸ್ಕರ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಕೂಡ 3-3 ಸಾವಿರ ರೂಪಾಯಿ ಸಿಗುವಂಥ ಒಂದು ಹೊಸ ಯೋಜನೆನ ರೈತರಿಗೆ ಅಂತಲೇ ಜಾರಿಗೆ ತಂದಿರುವಂಥದ್ದು. ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಮ್ಮ ದೇಶದಾದ್ಯಂತ ಎಲ್ಲ ರೈತರು ಕೂಡ ಆ ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಒಂದು ವರ್ಷಕ್ಕೆ 6,000 ರೂಪಾಯಿನ ಪಡ್ಕೊತಾ ಇದ್ದಾರೆ. ಅಂದರೆ 4 ತಿಂಗಳಿಗೊಮ್ಮೆ PM Kisan ಯೋಜನಾ ಹಣ ಕೊಡ್ತಾರಲ್ವ, ಟೋಟಲ್ ಒಂದು ವರ್ಷಕ್ಕೆ 6,000 ರೂಪಾಯಿ ಆಗುತ್ತೆ, ಉಚಿತವಾಗಿ ಪಡ್ಕೊತಾ ಇದ್ದಾರೆ. ಸೊ ಇವಾಗ ಅದೇ ರೀತಿಯಾದಂಥ ಮತ್ತೊಂದು ಯೋಜನೆ ರೈತರಿಗೋಸ್ಕರನೇ ತಂದಿರುವಂಥದ್ದು, ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಹಾಗೆ ಆದಷ್ಟು ಎಲ್ಲ ರೈತರು ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿ ಈ ಒಂದು ಯೋಜನೆಯಲ್ಲಿ ಸಿಗುವಂಥ ಉಪಯೋಗನ ಖಂಡಿತವಾಗ್ಲೂ ಎಲ್ಲರೂ ಕೂಡ ಪಡ್ಕೊಳ್ಳಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಆಲ್ರೆಡಿ ಕೇಂದ್ರ ಸರ್ಕಾರದ ಒಂದು ಯೋಜನೆ ಅಡಿಯಲ್ಲಿ ನಮ್ಮ ದೇಶದಾದ್ಯಂತ ಎಲ್ಲ ರೈತರು ಕೂಡ ಒಂದು ವರ್ಷಕ್ಕೆ ಉಚಿತವಾಗಿ 6,000 ರೂಪಾಯಿನ ಪಡ್ಕೊತಾ ಇದ್ದಾರೆ. PM Kisan ಯೋಜನೆ ಎಲ್ರಿಗೂ ಕೂಡ ಗೊತ್ತಿದೆ, ಒಟ್ಟಿಗೆ ಕೊಡಲ್ಲ, ಬಟ್ 4 ತಿಂಗಳಿಗೆ ಒಂದ್ಸರಿ ಅಂತೂ ಫಿಕ್ಸು 2-2 ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರಲ್ವಾ. ಸೊ ಇವಾಗ ಅದೇ ರೀತಿಯಾದಂಥ ಮತ್ತೊಂದು ಯೋಜನೆ ಇದು ರೈತರಿಗೋಸ್ಕರ, ಬರೀ ರೈತರಿಗೆ ಮಾತ್ರನೇ. ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ರೀತಿಯಾದಂಥ ಕೆಲಸ ಮಾಡ್ತಿದ್ರು ಕೂಡ ನಿಮಗೆ ಸಿಗೋದಿಲ್ಲ, ನೀವು ರೈತರಾಗಿದ್ದರೆ ಮಾತ್ರನೇ, ಓಕೆನಾ? ಈ ಒಂದು ಯೋಜನೆ ಹೆಸರು ಬಂದ್ಬಿಟ್ಟು ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನಾ ಅಂತ ಹೇಳ್ಬಿಟ್ಟು, ಇದು 60 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರು ರೈತರಿಗೂ ಕೂಡ ಈ ಒಂದು ಯೋಜನೆಯಲ್ಲಿ ಪ್ರತಿ ತಿಂಗಳು ಕೂಡ 3-3 ಸಾವಿರ ರೂಪಾಯಿ ಸಿಗ್ತಾ ಇರುವಂಥದ್ದು. 60 ವರ್ಷ ಮೇಲ್ಪಟ್ಟವರಿಗೆ ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿ. ಇವಾಗ ಎಲ್ರಿಗೂ ಕೂಡ ಗೊತ್ತಾಯ್ತು ಅನ್ಕೊತೀನಿ. ಕೆಲವೊಂದಿಷ್ಟು ಜನ ಇವಾಗಲೇ ಸಿಕ್ಬಿಡುತ್ತೇನೋ, ಇವಾಗಲೇ ಹೇಗೆ ಅರ್ಜಿನ ಸಲ್ಲಿಸೋದು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಅದಕ್ಕೆ ಹೇಳೋದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ಬಿಟ್ಟು 60 ವರ್ಷ ಮೇಲ್ಪಟ್ಟವರಿಗೆ ಮಾತ್ರನೇ ಸಿಗುವಂಥದ್ದು. ಯಾಕಂತಂದರೆ 60 ವರ್ಷ ಮೇಲ್ಪಟ್ಟಾದಮೇಲೆ ಇವಾಗ ಸರ್ಕಾರಿ ನೌಕರರಾಗಿದ್ದಾರೆ ಅಂತಂದರೆ ಅವರಿಗೆ ಪಿನ್ಷನ್ ಬರ್ತಾ ಇರುತ್ತೆ, ಅವರ ಜೀವನಾಂಶಕ್ಕೆಲ್ಲ ಕಷ್ಟ ಆಗಲ್ಲ ಜೀವನ ನಡೆಸೋದಕ್ಕೆ, ಅವರು ಇಂಡಿಪೆಂಡೆಂಟ್ ಆಗಿರ್ಬೋದು, ಯಾವುದೇ ರೀತಿ ಯಾರ ಹತ್ರನೂ ಕೂಡ ಕೇಳೋ ಹಾಗಿರಲ್ಲ, ಏನು ಮಾಡೋ ಹಾಗಿರಲ್ಲ. ಸೊ ಅದೇ ರೀತಿಯಾಗಿ ರೈತರಿಗೂ ಕೂಡ ಕೆಲವೊಂದಿಷ್ಟು ಬೇಸಿಕ್ ನೀಡ್ಸ್ ಇದ್ದೇ ಇರುತ್ತಲ್ವ. ಇವಾಗ 60 ವರ್ಷ ಆಗಿದ್ದಾರೆ ಅಂತಂದರೆ ಕೆಲವೊಂದಿಷ್ಟು ಜನನ ಇವಾಗ ಸರ್ಕಾರಿ ನೌಕರರು ಗೌರ್ಮೆಂಟ್ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಪೆನ್ಷನ್ ಬರ್ತಾ ಇದೆ ಬಿಡು, ಅವ್ರ ಜೀವನ ಅವ್ರು ಸಾಗಿಸ್ಕೊತಾರೆ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾರೆ. ಬಟ್ ರೈತರ ಜೀವನ ಆ ರೀತಿಯಾಗಿರೋದಿಲ್ಲ, ಕಷ್ಟ ಇರುತ್ತೆ. 60 ವರ್ಷ ಆದಮೇಲೆ ದುಡಿಯೋಕ್ಕೆ ಸಾಧ್ಯ ಆದರೆ ದುಡಿಬೋದು, ಇಲ್ಲ ಅಂತಂದರೆ ತುಂಬಾ ಕಷ್ಟ ಇರುತ್ತೆ ಅವ್ರ ಲೈಫ್ಗಳು. ಸೊ ಅದು ಹಾಗಾಗಿ ರೈತರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಎಸ್ಪೆಷಲಿ ಈ ಒಂದು ಯೋಜನೆನ ತಂದಿರುವಂಥದ್ದು. 60 ವರ್ಷ ಮೇಲ್ಪಟ್ಟ ಮೇಲೆ 3-3 ಸಾವಿರ ಸಿಗುವಂಥದ್ದು. ಇವಾಗ ನಾ ಹೇಳ್ದಂಗೆ ಬೇಸಿಕ್ ನೀಡ್ಸ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. 60 ವರ್ಷ ಆದಮೇಲೆ ಇವಾಗ ಮೆಡಿಷನ್ಗೋ, ಮನೆ ಖರ್ಚಿಗೋ, ಹಾಸ್ಪಿಟಲ್ಗೋ, ಸೊ ಕೆಲವೊಂದಿಷ್ಟು ತುಂಬಾ ಪರ್ಪಸ್ಗಳಿಗೆ ಬೇಕಾಗೇ ಆಗುತ್ತೆ. ಇನ್ನು ನಿಮ್ಗೆ ಅನ್ನಿಸ್ಬೋದು ಈ ಒಂದು ಯೋಜನೆ ಎಲ್ಲ ರೈತರಿಗೂ ಕೂಡ ಸಿಗುತ್ತಾ ಅಂತೇಳ್ಬಿಟ್ಟು. ಎಲ್ಲ ರೈತರಿಗೂ ಕೂಡ ಸಿಗೋಲ್ಲ, ಕೆಲವೊಂದಿಷ್ಟು ರೈತರಿಗೆ ಮಾತ್ರನೇ ಅದನ್ನು ಕನ್ಸಿಡರ್ ಮಾಡಿದ್ದಾರೆ, ಸಣ್ಣ ರೈತರು ಮತ್ತು ಅತಿ ಸಣ್ಣ ರೈತರು ಅಂತೇಳ್ಬಿಟ್ಟು. ಹಾಗಾದರೆ ಯಾರಪ್ಪ ಸಣ್ಣ ರೈತರು ಅತಿ ಸಣ್ಣ ರೈತರು ಅಂತಂದರೆ, ಇಲ್ಲಿ 2 ಹೆಕ್ಟೇರ್ಗಿನ್ನ ಭೂಮಿ ಜಾಸ್ತಿ ಇರಬಾರ್ದು. ಅಂದರೆ 2 ಹೆಕ್ಟೇರ್ ಅಂದರೆ 5 ಎಕರೆ ಬರುತ್ತೆ. 5 ಎಕರೆಗಿನ್ನ ಜಾಸ್ತಿ ಭೂಮಿ ಇರುವಂಥವ್ರು ಸಣ್ಣ ರೈತರು, ಅತಿ ಸಣ್ಣ ರೈತರಲ್ಲ. ಇವಾಗ ನಿಮ್ಮದು 6 ಎಕರೆ ಇದೆ, 7 ಎಕರೆ ಇದೆ ಅಂತಂದ್ರೂ ಕೂಡ ಈ ಒಂದು ಯೋಜನೆಗೆ ನೀವು ಕನ್ಸಿಡರ್ ಆಗಲ್ಲ. 5 ಎಕರೆ ಒಳಗಿರಬೇಕಾಗುತ್ತೆ, 2 ಹೆಕ್ಟೇರ್ ಒಳಗಿರಬೇಕಾಗುತ್ತೆ, ಓಕೆನಾ. ಅಷ್ಟರೊಳಗಿದ್ದೀರಾ ಅಂತಂದರೆ ಈ ಒಂದು ಯೋಜನೆ ನಿಮಗೆ ಬರುತ್ತೆ, ಓಕೆನಾ. ಈ ಒಂದು ಯೋಜನೆಯಲ್ಲಿ ಪಡ್ಕೊಬೋದು 60 ವರ್ಷ ಆದಮೇಲೆ. 60 ವರ್ಷ ಆದಮೇಲೆ ನಿಮಗೆ ಪ್ರತಿ ತಿಂಗಳು ಫ್ರೀಯಾಗಿ ಬರುತ್ತಾ 3000 ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಫ್ರೀಯಾಗಿ ಬರೋದಿಲ್ಲ. ನೀವು ಇಷ್ಟು ಅಮೌಂಟ್ ಅಂತೇಳ್ಬಿಟ್ಟು ಸರ್ಕಾರಕ್ಕೆ ಕೊಡಬೇಕಾಗುತ್ತೆ. ಆಮೇಲೆ ಸರ್ಕಾರ ಅದಕ್ಕೊಂದು ಸ್ವಲ್ಪ ಅಮೌಂಟನ್ನು ಸೇರಿಸಿ ನಿಮಗೆ 60 ವರ್ಷ ಆದಮೇಲೆ ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿನ ಕೊಡ್ತಾ ಹೋಗ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಈಗ ಸರ್ಕಾರಿ ನೌಕರರಾಗಿರ್ತಾರೆ ಅಥವಾ ಬೇರೆ ಯಾವುದೋ ಕಂಪ್ನಿಲೋ ಎಲ್ಲೋ ಕೆಲಸ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ. ಅವರ ಸ್ಯಾಲ್ರಿನಲ್ಲಿ ಪ್ರತಿ ತಿಂಗಳು ಕೂಡ NPS ಮತ್ತು ಈ EPF ಈ ರೀತಿ ಅಮೌಂಟ್ಗಳು ಕಟ್ಟಾಗ್ತಾ ಇರುತ್ತೆ. ನಿಮ್ಮೆಲ್ರಿಗೂ ಅಂದರೆ ಎಕ್ಸಾಂಪಲ್ ಕೊಡ್ತಾ ಇರೋದು. ಈ ರೀತಿ ಅವರು ಕೆಲಸಕ್ಕೆ ಸೇರ್ಕೊಂಡಾಗಿಂದ 60 ವರ್ಷ ಆಗಿ ರಿಟೈರ್ಡ್ ಆಗೋರ್ಗೂ ಕೂಡ ಇಷ್ಟು ಅಮೌಂಟ್ ಅಂತೇಳ್ಬಿಟ್ಟು ಕಟ್ಟಾಗ್ತಾ ಇರುತ್ತಲ್ವ. ಆ ಒಂದು ಅಮೌಂಟಿಗೆ ಸರ್ಕಾರ ಸ್ವಲ್ಪ ಅಮೌಂಟನ್ನು ಸೇರಿಸಿ ಅದನ್ನು ಪ್ರತಿ ತಿಂಗಳು ಪಿಂಚಣಿ ರೂಪದಲ್ಲಿ ಅವ್ರು ಬದುಕಿರೋರ್ಗೂ ಕೊಡ್ತಾರೆ. ಸೊ ಅದೇ ರೀತಿಯಾಗಿ ಇದು ಕೂಡ ಇರುತ್ತೆ. ಸೊ ಇವಾಗ ನೀವು 18 ವರ್ಷ ಮೇಲ್ಪಟ್ಟಿದ್ದೀರಾ ಅಂತಂದರೆ 18 ವರ್ಷ ಮೇಲ್ಪಟ್ಟವರು 40 ವರ್ಷ ಒಳಗಿನವರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. 40 ವರ್ಷ ಮೇಲ್ಪಟ್ಟವರಿಗೆ ಇದು ಎಲಿಜಿಬಲ್ ಇರೋದಿಲ್ಲ. ಆ ವಯಸ್ಸಿನವರು 18ರಿಂದ 40 ಒಳಗಿರೋರು ಅರ್ಜಿನ ಸಲ್ಲಿಸಿ, ನೀವು ಇವಾಗ 39 ವರ್ಷ ಇದೆ ಅಂತಂದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ನಿಮಗೆ ಏಜಿಗೆ ಇಷ್ಟು ಅಮೌಂಟ್ ಅಂತ ಹೇಳ್ಬಿಟ್ಟು ಬರುತ್ತೆ. ಅದನ್ನು 60 ವರ್ಷದವರೆಗೂ ನೀವು ಕಟ್ಟಬೇಕಾಗುತ್ತೆ. ಆಮೇಲೆ 60 ವರ್ಷ ಆದಮೇಲೆ ನಿಮಗೆ 100% ಇದು ಯಾವುದೇ ರೀತಿಯಾಗಿ ಫೇಕ್ ಅಲ್ಲ, ಏನೂ ಅಲ್ಲ, ಸರ್ಕಾರನೂ ಕೂಡ ಅಷ್ಟೇ ತಿಳಿಸ್ತಾ ಇರುವಂಥದ್ದು. 100% ನಿಮಗೆ 60 ವರ್ಷ ಆದಮೇಲೆ ಪ್ರತಿ ತಿಂಗಳು ಕೂಡ 3-3 ಸಾವಿರ ರೂಪಾಯಿ ಬರ್ತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಅಂದರೆ ನಾನು ಹೇಳ್ದಂಗೆ ಇಷ್ಟಿಷ್ಟು ಅಮೌಂಟ್ ಅಂತೇಳಿ ಕಟ್ಟಬೇಕಾಗುತ್ತೆ. ಅಂದರೆ ತುಂಬ ಜಾಸ್ತಿ ಏನು ಬರಲ್ಲ, 500, 1000 ಆ ರೀತಿ ಏನು ಬರಲ್ಲ. ಆ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು 20, 30 ರೂಪಾಯಿನೋ, 50 ರೂಪಾಯಿನೋ, 100 ರೂಪಾಯಿನೋ ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ಇಷ್ಟು ಕಟ್ಕೊಂಡು ಹೋದರೆ ನಿಮಗೆ 60 ವರ್ಷ ಆದಮೇಲೆ ಪಿಂಚಣಿ ರೂಪದಲ್ಲಿ ಬರ್ತಾ ಹೋಗುತ್ತೆ. ಇದರಲ್ಲಿ ಇನ್ನೊಂದು ಬೆಸ್ಟ್ ಒಳ್ಳೆ ಆಪ್ಷನ್ ಏನಪ್ಪ ಅಂತಂದರೆ ಆ ನಾಮಿನಿ ಫೆಸಿಲಿಟೀಸು ಕೂಡ ಅವೈಲೇಬಲ್ ಇರುತ್ತೆ. ಇನ್ ಕೇಸ್ ಕಟ್ಟಿರ್ತಾರೆ ರೈತರು, ಒಂದು 2 ವರ್ಷ ಪಿಂಚಣಿ ತೊಗೋತಾರೆ, ಆಮೇಲೆ ಡೆತ್ ಆಗಿಬಿಡ್ತಾರೆ. ಆವಾಗ ಅವ್ರ ವೈಫ್ ಇರ್ತಾರಲ್ವ, ಅವರ ಪತಿಗೆ ಅವ್ರಿಗೂ ಕೂಡ, ಆ ಪತ್ನಿ ಅವ್ರಿಗೂ ಕೂಡ ಪ್ರತಿ ತಿಂಗಳು 1,500 ರೂಪಾಯಿ ಬರ್ತಾ ಹೋಗುತ್ತೆ. ಅಂದರೆ 3,000 ಬರಲ್ಲ. ಆ ರೈತರಿಗೆ ಮೇನ್ ಯಜಮಾನ ಯಾರಿರ್ತಾರಲ್ವ ಅವನಿಗೆ 3,000 ಬರ್ತಾ ಇರುತ್ತೆ, ಅವನ ಹೆಂಡ್ತಿಗೆ 1,500 ಬರ್ತಾ ಹೋಗುತ್ತೆ. ಇನ್ನೊಂದು ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಇವಾಗ ಒಂದು 45 ವರ್ಷದವರೆಗೂ ಕಟ್ಟಿರ್ತಾರೆ ಅಂತ ಅಂದ್ಕೊಳ್ಳಿ, ಸಾರಿ 55 ವರ್ಷದವರೆಗೂ ಕಟ್ಟಿರ್ತಾರೆ ಅಂದ್ಕೊಳ್ಳಿ, ಇನ್ನೊಂದು 5 ವರ್ಷ ಕಟ್ಟಬೇಕಾಗಿರುತ್ತೆ. ಅಷ್ಟರಲ್ಲಿ ಡೆತ್ ಆಗಿಬಿಡ್ತಾರೆ ಅವರು. ಇವಾಗ ಅವ್ರ ವೈಫ್ ಅವ್ರಿಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ 5 ವರ್ಷ ಕಂಟಿನ್ಯೂ ಮಾಡ್ಬೋದು. ಇನ್ನು 5 ವರ್ಷ ಬ್ಯಾಲೆನ್ಸ್ ಇರುತ್ತಲ್ವಾ, 5 ವರ್ಷ ಕಂಟಿನ್ಯೂ ಮಾಡ್ಬೋದು. ಇಲ್ಲ ನಮಗೆ ಕಟ್ಟೋಕ್ಕಾಗಲ್ಲ, ನಮಗೆ ಕೆಪಾಸಿಟಿ ಇಲ್ಲ ಅನ್ನೋರು ಅದನ್ನು ಅಲ್ಲಿಗೆ ಕ್ವಿಟ್ ಮಾಡಿ ಅದು ಎಷ್ಟು ಅಮೌಂಟ್ ಕಟ್ಟಿರ್ತಾರೆ ಆ ಅಮೌಂಟಿಗೆ ಬಡ್ಡಿ ಸೇರಿಸಿ ಸರ್ಕಾರ ವಾಪಸ್ ಕೊಡುತ್ತೆ ಅವರಿಗೆ. ಇಲ್ಲ ನಾನು 5 ವರ್ಷ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಆಮೇಲೆ ನನಗೆ 60 ವರ್ಷ ಆದಮೇಲೆ ನಾನು 1,500 ತೊಗೋತೀನಿ ಅಂತಂದರೆ ತಗೋಬೋದು, ಕಂಟಿನ್ಯೂ ಮಾಡ್ಬೋದು. ಇವಾಗ ಯಜಮಾನನಿಗೆ ಮತ್ತು ಅವನ ಪತ್ನಿಗೆ ಮಾತ್ರನೇ ಅವಕಾಶ ಇರುವಂಥದ್ದು ನಾಮಿನಿ ಫೆಸಿಲಿಟೀಸು. ಇನ್ನು ಅವ್ರ ಮಕ್ಕಳಿಗೆ ಅವರಿಗೆಲ್ಲ ಬರೋದಿಲ್ಲ. ಇವಾಗ ಅವರು ಒಂದು 60 ವರ್ಷ ಕಟ್ಟಿರ್ತಾರೆ, ಒಂದು 2-3 ವರ್ಷ ಪೆನ್ಷನ್ ತೊಗೋತಾರೆ, ಇಬ್ಬರು ಇರಲ್ಲ, ಗಂಡ ಹೆಂಡತಿ ಇಬ್ಬರು ಸತ್ತೋಗ್ತಾರೆ. ಹಂಗಾದರೆ ನಾಮಿನಿ ಬೇರೆಯವರಿಗೆ ಬರುತ್ತಾ ಅಂತಂದರೆ ಹಂಗೆಲ್ಲ ಬರೋದಿಲ್ಲ, ಅವ್ರ ಗಂಡ ಹೆಂಡ್ತಿಗೆ ಮಾತ್ರನೇ ಬರೋದು. ಅವ್ರೇನಾದರೂ ಎಕ್ಸ್ಪೈರ್ ಆದಮೇಲೆ ಅಮೌಂಟ್ ಏನಿರುತ್ತೆ ಅದು ಸರ್ಕಾರನೇ ಇಟ್ಕೊಳ್ಳುತ್ತೆ. ಬಟ್ ಅದೊಂದು ಚೆನ್ನಾಗಿದೆ, ನಾಮಿನಿ ಫೆಸಿಲಿಟೀಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಹಸ್ಬೆಂಡ್ ಡೆತ್ ಆದರೆ ವೈಫಿಗೆ 1,500 ಅವ್ರು ಬದುಕಿರೋರ್ಗೂ ಬರ್ತಾ ಹೋಗುತ್ತೆ. ಇನ್ನೊಂದು ವರ್ಷ ಬಾಕಿ ಇತ್ತು ಕಟ್ಟಿದ್ರೆ ನಮ್ಗೆ 60 ವರ್ಷ ಆಗ್ತಿತ್ತು, ಹಣ ಬರ್ತಿತ್ತು, ಇವಾಗ ದುಡ್ಡು ವೇಸ್ಟ್ ಆಯಿತು ಅಂತ ಟೆನ್ಷನು ಕೂಡ ಆಗಲ್ಲ. ಎಷ್ಟು ಕಟ್ಟಿರ್ತಾರೆ ಅಷ್ಟು ಅಮೌಂಟನ್ನು ಬಡ್ಡಿ ಸೇರಿಸಿ ಸರ್ಕಾರ ವಾಪಸ್ ಕೊಡುತ್ತೆ, ಓಕೆನಾ. ಇದು ಒಂದು ರೀತಿ ತುಂಬಾ ಚೆನ್ನಾಗಿದೆ ಫೆಸಿಲಿಟೀಸು. ಸೊ ಹಾಗಾಗಿ ಆದಷ್ಟು ಎಷ್ಟು ಜನ ರೈತರಿದ್ದರೆ ಎಲ್ಲರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿ ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿನ ಪಡ್ಕೊಳ್ಳಿ. ಇದು 100% ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರನೇ ಕಾನ್ಫಿಡೆಂಟಾಗಿ ಹೇಳ್ತಾ ಇರುವಂಥದ್ದು. 5 ಎಕರೆಗಿಂತ ಜಾಸ್ತಿ ಭೂಮಿ ಇರೋರ್ಗೆ ಆಗಲ್ಲ, 5 ಎಕರೆಗಿಂತ ಕಡಿಮೆ ಇರುವಂಥವ್ರು ಅರ್ಜಿನ ಸಲ್ಲಿಸಿ ಪಡ್ಕೊಬೋದಾಗಿರುತ್ತೆ. ನಾನು ಹೇಳ್ದಂಗೆ ಏಜ್ ಲಿಮಿಟು ಕೂಡ 18 ವರ್ಷದಿಂದ 40 ವರ್ಷ ಒಳಗಿನವರಾಗಿದ್ದರೆ ಮಾತ್ರನೇ ಸಲ್ಲಿಸ್ಬೋದು. ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತಂದರೆ Aadhaar card, bank account, almost ನಿಮ್ಮದು ಜಮೀನ್ದು ಪ್ರೂಫ್ ಎಲ್ಲ ಕೇಳೇ ಕೇಳ್ತಾರೆ. ಇಷ್ಟು ದಾಖಲೆಗಳನ್ನ ನೀವು ತೊಗೊಂಡೋಗಿ ಯಾವುದಾದ್ರೂ CSC ಸೇವಾ ಸೆಂಟ್ರುಗಳು ಅಥವಾ ಸೇವಾ ಕೇಂದ್ರಗಳಿರುತ್ತಲ್ವ ಕರ್ನಾಟಕವನ್ನು, ಬೆಂಗಳೂರನ್ನು, ಅಲ್ಲೂ ಕೂಡ ಅರ್ಜಿನ ಸಲ್ಲಿಸ್ಬೋದು ಅಥವಾ CSC ಸೆಂಟ್ರುಗಳಲ್ಲೂ ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಹೋಗಿ ಆ ಅರ್ಜಿನ ಈ ರೀತಿ ನಾವು ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು ಅಂತ ಹೇಳಿದರೆ ಖಂಡಿತವಾಗ್ಲೂ ಅವ್ರ ಅಪ್ಲಿಕೇಶನ್ ಹಾಕೊಡ್ತಾರೆ. ಹಾಕಿ ನಿಮ್ಮ ಏಜಿಗೆ ಎಷ್ಟು ಅಮೌಂಟ್ ಬರುತ್ತೆ ಅದನ್ನು ಪ್ರತಿ ತಿಂಗಳು ನೀವು ಕಟ್ತಾ ಹೋಗಬೇಕಾಗುತ್ತೆ. ಅಂದರೆ ನೀವೇ ಬ್ಯಾಂಕಿಗೆ ಹೋಗಿ ಕಟ್ಟೋ ಆಗಿರಲ್ಲ, ನಿಮ್ಮ ಬ್ಯಾಂಕಲ್ಲಿ ಅಕೌಂಟಲ್ಲಿ ಬ್ಯಾಲೆನ್ಸ್ ಇತ್ತು ಅಂದರೆ ಪ್ರತಿ ತಿಂಗಳು ಇಷ್ಟಿಷ್ಟು ಕಟ್ಟಾಗ್ತಾ ಹೋಗುತ್ತೆ, ಆಟೋಮೆಟಿಕ್ ಕಟ್ಟಾಗಿ ಅದೇ ಡೆಬಿಟ್ ಆಗ್ತಾ ಹೋಗುತ್ತೆ. ಆಮೇಲೆ ನಿಮ್ಗೆ 60 ವರ್ಷ ಆದಮೇಲೆ ಪ್ರತಿ ತಿಂಗಳು ಹಣ ಬರ್ತಾ ಹೋಗುತ್ತೆ. ತುಂಬ ಒಳ್ಳೆಯ ಯೋಜನೆ, ರೈತರಿಗೆ ಎಸ್ಪೆಷಲಿ ತುಂಬ ಒಳ್ಳೆಯ ಯೋಜನೆ. ಸ್ಟಾರ್ಟಿಂಗ್ ನೋಡಿದ ತಕ್ಷಣ ಫ್ರೀಯಾಗಿ ಸಿಗುತ್ತಾ ಅಂತ ತಿಳ್ಕೊತಾರೆ, ಖಂಡಿತವಾಗ್ಲೂ ಫ್ರೀ ಅಲ್ಲ. ನೀವು ಇಷ್ಟು ಅಮೌಂಟ್ ಕಟ್ಟಿದರೆ ಅದಕ್ಕೆ ಕೇಂದ್ರ ಸರ್ಕಾರ ಇಷ್ಟು ಅಮೌಂಟ್ ಅಂತ ಹಾಕಿ 60 ವರ್ಷ ಆದಮೇಲೆ ಕೊಡುವಂಥದ್ದು. ಸೊ ಹಾಗಾಗಿ ಆದಷ್ಟು ಎಲ್ಲ ರೈತರು ಕೂಡ ಈ ಒಂದು ಯೋಜನೆನ ಪಡ್ಕೊಳ್ಳಿ. ನನ್ನ ಅನಿಸಿಕೆ ಪ್ರಕಾರ ನಿಮಗೊಂದು 30 ಆಗಿದೆ, 35 ವರ್ಷ ಆಗಿದೆ ಅನ್ನೋರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಕಡಿಮೆ ಇವಾಗ ಒಂದು 20 ವರ್ಷ 25 ವರ್ಷ ಆಗಿದೆ ಅನ್ನೋರು ಕೆಲವೊಂದಿಷ್ಟು ಜನ, ಎಲ್ಲರೂ ಕೂಡ ಇರಲ್ಲ, ಕೆಲವೊಂದಿಷ್ಟು ಜನ ಆ ಕೆಲಸಗಳಿಗೆ ಟ್ರೈ ಮಾಡ್ತಾ ಇರ್ತಾರೆ, ಗೌರ್ಮೆಂಟ್ ಕೆಲಸಗಳಿಗೆ. ಸೊ ಅಂಥವರಿಗೆಲ್ಲ ಏನು ಇನ್ ಕೇಸ್ ಕೆಲಸ ಸಿಕ್ಬಿಡ್ತು, ಇಷ್ಟು ವರ್ಷ ಕಟ್ಟಿದ್ವಿ ನಮಗೆ ಬೇಜಾರಾಗುತ್ತೆ ಖಂಡಿತವಾಗ್ಲೂ. ಬಹುಶಃ ನಿಮ್ಗೆ ಆ ರೀತಿ ಆಪ್ಷನು ಕೂಡ ಇರ್ಬೋದು. ಏನಪ್ಪ ಅಂತಂದರೆ ಒಂದು 5 ವರ್ಷ ಕಟ್ಟಿರ್ತೀರ, ಆಮೇಲೆ ನಿಮಗೆ ಏನಾದರೂ ಗೌರ್ಮೆಂಟ್ ಕೆಲಸನೇ ಸಿಗುತ್ತೆ, ಆವಾಗ ಈ ಒಂದು ಯೋಜನೆನ ಕ್ಯಾನ್ಸಲ್ ಮಾಡ್ಕೊಬೋದಾ ಅಂದರೆ ಬಹುಶಃ ಆ ರೀತಿಯೂ ಕೂಡ ಆಪ್ಷನ್ ಇರ್ಬೋದು. ಅದ್ರ ಬಗ್ಗೆ ತಿಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಆ ರೀತಿ ಏನಾದರೂ ಆಪ್ಷನ್ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನನ್ನ ಅನಿಸಿಕೆ ಪ್ರಕಾರ ಒಂದು ನಿಮಗೆ 30-35 ಆಗಿದೆ ಅಂತಂದರೆ ನೀವು ಒಂದು ಯೋಜನೆಗೆ ಆರಾಮಾಗಿ ಸಲ್ಲಿಸ್ಬೋದು, ಓಕೆನಾ. ಅರ್ಜಿನ ಸಲ್ಲಿಸಿ.
ಆಮೇಲೆ ಪ್ರತಿ ತಿಂಗಳು ಕೂಡ ನೀವು 3-3 ಸಾವಿರ ರೂಪಾಯಿನ ಪಡ್ಕೊತಾ ಹೋಗ್ಬೋದು. ನಿಮಗೆ ಅನ್ನಿಸ್ಬೋದು ಸುಮ್ಮನೆ ಅಯ್ಯೋ 60 ವರ್ಷದವರೆಗೂ ನಾವು ಬದುಕಿರ್ತೀವೋ ಇಲ್ವೋ, ಸುಮ್ಮನೆ ಅಲ್ಲಿ ಯಾಕೆ ಅಷ್ಟು ಕಟ್ಟಬೇಕು ಅಂತೇಳ್ಬಿಟ್ಟು. ಇವಾಗ ಒಂದು ತಿಂಗ್ಳಿಗೆ ಎಷ್ಟು ಬರುತ್ತೆ, ಒಂದು 100 ರೂಪಾಯಿ ಬರುತ್ತಾ, 150 ರೂಪಾಯಿ ಬರುತ್ತಾ ಅಷ್ಟೇ. ಇವಾಗ ಎಲ್ಲೋ ಹೋಗಿ ಏನೋ ತಿಂತೀವಿ, ಏನೋ ಒಂದು ಶಾಪಿಂಗ್ ಮಾಡಿದರೆ 200, 300 ರೂಪಾಯಿ, 500 ರೂಪಾಯಿ ಕಳೆದೋಗುತ್ತಾ. ಸೊ ಅದ್ರ ಬದಲಿಗೆ ಇದು ಫ್ಯೂಚರಿಗೆ ಸೇವಿಂಗ್ಸ್ ಆಗುತ್ತಲ್ವ. ತಿಂಗಳ 150 ರೂಪಾಯಿ, 200 ರೂಪಾಯಿನ ಸೇವಿಂಗ್ಸ್ ಮಾಡಿದರೆ ನಿಮಗೆ 60 ವರ್ಷ ಆದಮೇಲೆ ಎಷ್ಟು ಹೆಲ್ಪ್ ಆಗುತ್ತೆ, ಅವಾಗ ಎಷ್ಟು ನೆನಪಾಗುತ್ತಲ್ವ. ಸೊ ಆ ರೀತಿ ಥಿಂಕ್ ಮಾಡಿದರೆ ನಿಜವಾಗ್ಲೂ ಒಳ್ಳೆಯದು. ಕೆಲವೊಂದಿಷ್ಟು ಜನಕ್ಕೆ ತಿಂಗ್ಳಿಗೆ 150 ರೂಪಾಯಿನೂ ಕಟ್ಟೋಕ್ಕೆ ಕಷ್ಟ ಇರುತ್ತೆ, ಗೊತ್ತಿರುತ್ತೆ, ಬಟ್ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ ಆ ರೀತಿಯಾಗಿ ಯೋಚನೆ ಮಾಡಿದರೆ. ಇದು ಆದಷ್ಟು ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೆ ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸಿ ಇದರ ಉಪಯೋಗನ ಪಡ್ಕೊಳ್ಳಿ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ನೀವು ಗೂಗಲಲ್ಲೂ ಹೋಗಿ ಇದ್ರ ಬಗ್ಗೆ ಡೀಟೇಲ್ಸ್ನ ಚೆಕ್ ಮಾಡ್ಬೋದಾಗಿರುತ್ತೆ. ಓಕೆನಾ? ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.